ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಪರವಾನಗಿ ಇಲ್ಲದೆ ಕಳ್ಳ ಮಾರ್ಗದಲ್ಲಿ ಆಂಧ್ರ ಪ್ರದೇಶದಿಂದ ಬೆಂಗಳೂರಿಗೆ ಗ್ರಾನೈಟ್ ಕಲ್ಲು ಬಂಡೆ ಸಾಗಾಣಿಕೆ ಮಾಡುತ್ತಿದ್ದ 3 ಲಾರಿಗಳನ್ನು ಕೊರಟಗೆರೆ ಪಟ್ಟಣದ ಬೈಪಾಸ್ ಮತ್ತು ಮಧುಗಿರಿ ಬೈಪಾಸ್ ರಾಜ್ಯ ಹೆದ್ದಾರಿಯ ರಸ್ತೆಯಲ್ಲಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ವಶಕ್ಕೆ ಪಡೆದು 6.50 ಲಕ್ಷಕ್ಕೂ ಅಧಿಕ ದಂಡ ವಿಧಿಸಿದ್ದಾರೆ.
ಆಂಧ್ರಪ್ರದೇಶದ ಅಧಿಕಾರಿಗಳ ಕಣ್ತಪ್ಪಿಸಿ ಕಳ್ಳ ಮಾರ್ಗದಲ್ಲಿ ಗ್ರಾನೈಟ್ ಕಲ್ಲು ಸಾಗಾಣಿಕೆ ಮಾಡುತ್ತಿದ್ದ ಲಾರಿಗಳನ್ನು ಕೊರಟಗೆರೆ ಪಟ್ಟಣದ ಬೈಪಾಸ್ ಮತ್ತು ಮಧುಗಿರಿ ಬೈಪಾಸ್ ರಾಜ್ಯ ಹೆದ್ದಾರಿಯ ರಸ್ತೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ರಾತ್ರಿ ಪಾಳೆಯದ ಭೂವಿಜ್ಞಾನಿಗಳಾದ ಕಾವ್ಯ ಮತ್ತು ಜೈರಾಮೇಗೌಡ ನೇತೃತ್ವದಲ್ಲಿ ತಡರಾತ್ರಿ 2 ಗಂಟೆಗೆ ದಾಳಿ ನಡೆಸಿ ಕೊರಟಗೆರೆ ಪೊಲೀಸರ ವಶಕ್ಕೆ ನೀಡಿ ಲಾರಿಗಳನ್ನು ವಶಕ್ಕೆ ಪಡೆದಿದ್ದಾರೆ. ಆಂಧ್ರಪ್ರದೇಶದ ಗಡಿಭಾಗದಿಂದ ಅಕ್ರಮವಾಗಿ ಪಾವಗಡ, ಮಧುಗಿರಿ ಮತ್ತು ಕೊರಟಗೆರೆ ತಾಲೂಕಿನ ಹಳ್ಳಿಯ ವಾಮಮಾರ್ಗವಾಗಿ ಸಾಗಿಸುತ್ತಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಗ್ರಾನೈಟ್ ಕಲ್ಲು ಬಂಡೆಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆದು 6.50 ಲಕ್ಷಕ್ಕೂ ಹೆಚ್ಚು ಅಧಿಕ ದಂಡ ವಿಧಿಸಿದ್ದಾರೆ. ಪ್ರತಿ ಲಾರಿಯಲ್ಲಿಯೂ 50 ಟನ್ಗೂ ಅಧಿಕ ತೂಕದ ಕಲ್ಲು ಮತ್ತು ಪರ್ಮಿಟ್ ಇಲ್ಲದ ಕಾರಣ ಪ್ರತಿ ಲಾರಿಗಳಿಗೆ 2 ಲಕ್ಷಕ್ಕೂ ಅಧಿಕ ದಂಡವನ್ನು ವಿಧಿಸಿ ಪ್ರಕರಣ ದಾಖಲಿಸಿದ್ದಾರೆ.
ಶಿರಾ ತಾಲೂಕಿನ ಸಾರ್ವಜನಿಕ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಬಿಎಂ ಗೌಡ ಅವರ ವರ್ಗಾವಣೆ ಖಂಡಿಸಿ ಆಸ್ಪತ್ರೆಯ ಸಿಬ್ಬಂದಿ ಮತ್ತು ಸಾರ್ವಜನಿಕರು ದಿಢೀರ್ ಪ್ರತಿಭಟನೆ ನಡೆಸಿದರು.
ಶಿರಾ ತಾಲೂಕಿನ ಸಾರ್ವಜನಿಕ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಡಿಎಂ ಗೌಡ ಅವರ ವರ್ಗಾವಣೆಯನ್ನ ರದ್ದುಪಡಿಸುವಂತೆ ಆಸ್ಪತ್ರೆಯ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಪ್ರತಿಭಟನೆ ನಡೆಸಿದ್ರು. ವೈದ್ಯಾಧಿಕಾರಿ ಡಾಕ್ಟರ್ ಡಿಎಂ ಗೌಡ ಅವರ ವರ್ಗಾವಣೆ ರದ್ದುಪಡಿಸದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದು ಆಸ್ಪತ್ರೆ ಸಿಬ್ಬಂದಿ ಎಚ್ಚರಿಕೆ ನೀಡಿದ್ರು. ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಡಿಎಂ ಗೌಡ ವರ್ಗಾವಣೆ ಹಿನ್ನೆಲೆ ಆಸ್ಪತ್ರೆಯಲ್ಲಿ ಸೂತಕದ ಛಾಯೆ ಆವರಿಸಿತ್ತು. ಆಸ್ಪತ್ರೆ ಸಿಬ್ಬಂದಿ ಕಪ್ಪು ಪಟ್ಟಿ ಧರಿಸಿ ನಾಳೆಯಿಂದ ಕೆಲಸ ನಿರ್ವಹಿಸುವ ಎಚ್ಚರಿಕೆ ನೀಡಿದ್ರು. ಸಾರ್ವಜನಿಕರು ನಾಳೆ ಬೃಹತ್ ಪ್ರತಿಭಟನೆ ನಡೆಸುವುದಾಗಿ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ ಅಂತ. ನಾನು ಇನ್ಚಾರ್ಜ್ ನರ್ಸಿಂಗ್ ಆಫೀಸರ್ ಆಗಿ ಶಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಡಾಕ್ಟರ್ DM Gowda sir ಜೊತೆಗೆ ಸುಮಾರು 17 ವರ್ಷದಿಂದ ಕೆಲಸ ಮಾಡಿದ್ದೀನಿ. ನಿಜವಾಗ್ಲೂ ಶಿರಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಒಂದು ತುಮಕೂರು ಜಿಲ್ಲೆಯಲ್ಲಿ ಒಂದು ಹೆಸರು ಮಾಡಿದ್ದಾರೆ ಅಂದರೆ ಅದಕ್ಕೆ 100ಕ್ಕೆ 100% ಡಾಕ್ಟರ್ DM Gowda ಸರೇ ಅವರಿಂದನೇ ಮಾತ್ರ ಸಾಧ್ಯ. ಯಾಕಂತಂದರೆ 2023ರಲ್ಲಿ ನಮ್ಮದು ಸರ್ದು ಎಲ್ಲ ಲೀನ್ ಈ ಕಡೆ ಈ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಸಪ್ರೇಟಾಗಿ ಲೀನ್ ಶಿಫ್ಟ್ ಆಯಿತು. ಆ ಒಂದನ್ನ ಟ್ರಾನ್ಸ್ಫರ್ ಲಿಸ್ಟಲ್ಲಿ 2000 ಲೀನ್ ಶಿಫ್ಟ್ ಆಗಿರೋದು ಮೆನ್ಷನ್ ಆಗಿಲ್ಲ. ಇಷ್ಟು ಚೆನ್ನಾಗಿ ಒಂದು ತಾಯಿ ಮರಣ ಆಗಲಿ, ಶಿಶು ಮರಣ ಆಗಲಿ ಅಷ್ಟು ವರ್ಷಗಳಿಂದ ಸುಮಾರು ಯಾವುದೇ ಸಂಭವಿಸಿಲ್ಲ. ಅದಕ್ಕೆಲ್ಲ ಕಾರಣ ಡಾಕ್ಟರ್ ಎಂ ಗೌಡ ಸರೇ. ಕೆಲವು 1%, 2% ಸುಮಾರು ಗಂಡಾಂತರ ಹೆರಿಗೆಗಳಾಗಿದ್ದಾಗ ಆಗಿದ್ದಾರೆ. ಅದರಲ್ಲೂ ಸಹ ತುಂಬ ನಿಯರ್ ಮಿಸ್ ಕೇಸುಗಳನ್ನ ನಾವು ಎಷ್ಟೋ ಜನನ ಸೇವ್ ಮಾಡಿದ್ದೀವಿ. ಆ ಹೆಮ್ಮೆ ನಮಗಿದೆ. ಇದಕ್ಕೆಲ್ಲ ಗೈಡೆನ್ಸ್ ಅಂದರೆ ಡಾಕ್ಟರ್ DM Gowda ಸರು. ಅವರು ಈ ಥರ ಟ್ರಾನ್ಸ್ಫರ್ ಆಗ್ತಿರೋದು ನಮ್ಗೆ ನಿಜವಾಗ್ಲೂ ನನಗೆ ಅಂತಲ್ಲ, ಇಡೀ ನಮ್ಮೆಲ್ಲ ಸಿಬ್ಬಂದಿಗಳು ತುಂಬ ನೋವು ತಂದಿದೆ. ಮತ್ತು ಈ ಆಸ್ಪತ್ರೆ ಅಭಿವೃದ್ಧಿಗೆ ತುಂಬ ಅದು ಮಾರಕ ಆಗುತ್ತೆ. ಆದ್ದರಿಂದ ಎಲ್ರಿಗೂ ದಯಮಾಡಿ ಕೇಳ್ಕೊಳೋದಿಷ್ಟೇ, ಸರ್ನ ಇಂಪ್ರೂವ್ ಇಲ್ಲಿದ್ದರೆ ಜನಗಳಿಗೆ ಉತ್ತಮ ಸರ್ವಿಸ್ ಸಿಗುತ್ತೆ. ಇದರಲ್ಲಿ ಯಾರದೇ ಸ್ವಾರ್ಥ ಇಲ್ಲ. ಸಾರ್ವಜನಿಕರ ಸೇವೆಯ ದೃಷ್ಟಿಯಿಂದ ಮಾತ್ರ ನಾವು ಕೇಳ್ಕೊತಾ ಇದ್ವಿ. ಇದರಲ್ಲಿ ಯಾರ್ದೂ ಸ್ವಾರ್ಥ ಇಲ್ಲ, ಅದನ್ನ ಎಲ್ರಿಗೂ ಕೇಳ್ಕೊತೀವಿ.
ನಾವು ಕಲ್ತಿರೋದೇ, ನಮ್ಮ ಸ್ಟಾಫೇ ಆಗಲಿ ಕಲ್ತಿರೋದು ಅದನ್ನು.
ಎಲ್ಲ ಸ್ಟಾಫ್ಸು ಕಪ್ಪು ಪಟ್ಟಿ ಧರಿಸಿ ವರ್ಕ್ ಮಾಡ್ತೀರ?
ವರ್ಕ್ ಮಾಡ್ತೀವಿ ಅಷ್ಟೇ.
ನಾವು
ಬಡ ರೋಗಿಗಳಿಗೆ ಉತ್ತಮ ಸೇವೆ ಸಿಗುತ್ತೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ಯಾವ ಮಧುಗಿರಿಯಲ್ಲಿರೋದು, ಸಿರಾಯಲ್ಲಿರೋದು, ಹಿರಿಯರಲ್ಲಿರೋದು ಯಾಕೆ ಬರ್ತಾರೆ? ಅವರಂತ ಡಾಕ್ಟರ್ ಯಾರು ಓದಿಲ್ವೇ? ಯಾರು ಓದಿಲ್ವೇ ಅಂದ್ರೆ ಅವ್ರವ್ರ ಕೆಲಸ ಮಾಡೋದಿಲ್ಲ. ಅವರೇ ಬೇಕೆ, ಗೌಡ ಬೇಕೆ? ಯಾಕೆ ಬರ್ತಾರೆ ಹೇಳು? ಫಸ್ಟ್ ಜೀವ ಉಳಿಸ್ತಾರೆ, ಹೆಣ್ಮಕ್ಳು ಜೀವ ಉಳಿಸ್ತಾರೆ.
ಟೈಮಲ್ಲಿ ಆಗಿಲ್ಲ ಅಂದ್ರೆ ನಾನೇ ಕಮಿಷನರು, DHO ಇವರೇ ನೇರ ಹೊಣೆಗಾರರು. ನಾನು ಸತ್ರು ಪರವಾಗಿಲ್ಲ, ಅವ್ರು ಇಲ್ಲಿ ಇದ್ದು ರೋಗಿಗಳ ಸೇವೆ ಮಾಡಬೇಕು. ನಾಳೆ ನಾ ಮಾತ್ರ ಯಾವ ಕಾರಣಕ್ಕೂ ಇದಾಗಲ್ಲ. ನಾನಂತೂ ಮಾತಾಡಕ್ ರೆಡಿ ಇದ್ದೀನಿ, ಬರ್ದು ಇಟ್ಟಿದ್ದೀನಿ. ಇದಕ್ಕೆಲ್ಲ ಕಮಿಷನರ್ ಹರ್ಷ ಗುಪ್ತಾ ಅವರೇ ನೇರ ಕಾರಣ. ಮತ್ತೆ ಇದು ಕಾಣದ ಕೈವಾಡ ಏನಿದೆ ಅವ್ರದ್ದೆಲ್ಲ ಲಿಸ್ಟು ಬರ್ದಿಕ್ಕಿದ್ದೀನಿ. ಅವರೆಲ್ಲರಿಗೂ ಉತ್ತರ ಕೊಡ್ಲಿ ನಮ್ಮ ಮನೆಗೆ.
ನಾಗರಾಜ್ ಅಂತ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯೆ. ನಾನು ಯಾಕೆ ಬಂದಿದ್ದೀನಿ ಅಂದರೆ, ಇಲ್ಲಿ ಕೆಲಸ ಮಾಡ್ತಾ ಇರೋ ಗೌಡ ಡಾಕ್ಟ್ರನ್ನ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಅವ್ರ ಹೆಸರು ಬಂದಿದೆ. ನಮ್ಮ ತಾಯಿ ಮಕ್ಕಳ ಆಸ್ಪತ್ರೆ ಶುರುವಾಗಿದ್ದೆ 2023ರಲ್ಲಿ. ಆವಾಗಿಂದ ಗೌಡ ಡಾಕ್ಟ್ರ್ ಕೆಲಸ ಮಾಡಿದ್ದಾರೆ. ಇಲ್ಲಿ ಏನೂ ಇರಲಿಲ್ಲ. 100 ಹಾಸಿಗೆಗಳ ಒಂದು ಆಸ್ಪತ್ರೆ ಕಟ್ಟಿದಾಗ ಅನುಕೂಲಗಳು ತುಂಬ ಕಮ್ಮಿ ಇತ್ತು. ಅದನ್ನು ಇವತ್ತು ಈ ಮಟ್ಟಕ್ಕೆ, ಇಲ್ಲಿ ಸಿಗದೇ ಇದ್ದಿದ್ದ ಅನುಕೂಲನೇ ಇಲ್ಲ ಇವಾಗ ಅನ್ನೋ ಮಟ್ಟಕ್ಕೆ ತಂದಿದ್ದಾರೆ ಗೌಡರು. ಇದಕ್ಕೆ ಅವ್ರ ಪರಿಶ್ರಮನೇ ಕಾರಣ. ಬ್ಲಡ್ ಟೆಸ್ಟಿಂಗ್ ಇರ್ಬೋದು, ಸ್ಕ್ಯಾನಿಂಗ್ ಇರ್ಬೋದು, ಎಲ್ಲೂ ಹೊರಗಡೆ ಏನು ಬರೆಯೋದೇ ಇಲ್ಲ ಅನ್ನೋ ಮಟ್ಟಕ್ಕೆ ಒಂದು ಮೆಡಿಸನ್ ಇರ್ಬೋದು, ಎಲ್ಲನೂ ಇಲ್ಲೇ ಅನುಕೂಲಗಳು ಸಿಗ್ತಿದೆ. ಸುಮಾರು ಸಿಸೇರಿಯನ್ಸ್ ಮಾಡ್ತಾರೆ ಒಂದು ದಿವಸಕ್ಕೆ. ಇಲ್ಲಿ ಪೇಷಂಟ್ಸ್, ಅವರ ಗೌಡ ಡಾಕ್ಟ್ರ್ ಪೇಷಂಟ್ ಸಂಖ್ಯೆಗಳು ನೋಡಿದ್ರೇ ಯಾರೂ ಇಲ್ಲಿ ನೆರೆದಿರೋ ಎಲ್ಲ ಸಾರ್ವಜನಿಕರು ಗೌಡ ಡಾಕ್ಟ್ರು ಪರವಾಗೇ ಬಂದು ನಿಂತಿರೋದು. ಗೌಡ ಡಾಕ್ಟ್ರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ ಅಂದ್ರೆ ಒಂದು ಇದು ಹಬ್ಬಿಬಿಟ್ಟಿದೆ ಶಿರಾದ ಫುಲ್ಲು. ಹೌದಾ ಹೌದಾ ಗೌಡ ಡಾಕ್ಟ್ರು ಹೋಗ್ತಿದ್ದಾರಾ, ಬೇಡ ಬೇಡ ನಾವು ಅವ್ರ ಪರವಾಗಿದ್ದೀವಿ ಅಂತ. ನಾನು ಇದನ್ನು ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಈ ಟ್ರಾನ್ಸ್ಫರ್ ಪ್ರಕ್ರಿಯೆ ನಿಲ್ಲಬೇಕು. ಇಲ್ಲ ಅಂದರೆ ನಿಜವಾಗ್ಲೂ ನಾವು ಮಹಿಳೆಯರೆಲ್ಲ ಸೇರಿ ಒಂದು ದೊಡ್ಡ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಜೊತೆಗೆ ಇಲ್ಲಿ ಕೆಲಸ ಮಾಡ್ತಾ ಇರೋಂಥ ಸ್ಟಾಫ್ ಕೂಡ ನಮಗೆ ಬೆಂಬಲ ಕೊಡ್ತಿದ್ದಾರೆ. ಅವರನ್ನು ನೀವು ಮಾತಾಡಿ ಅವ್ರ ಅಭಿಪ್ರಾಯ ತಿಳ್ಕೊಬೋದು ಗೌಡ್ರು ಎಂಥದ್ದು ಅಂತ. ಕಾಣದ ಕೈಗಳು ಹೋಗಿ ಒಂದು ಹೆರಿಗೆಗೆ 10,000 ತಗೊಂತಿದ್ರೆ ಇಲ್ಲಿ ದುಡ್ಡು ತಗೊಳ್ಳೋರು ಇದ್ದಾರೆ, ಆದರೆ ಖಂಡಿತ ಗೌಡ್ರು ತಗೊಂತಾ ಇಲ್ಲ.
ನಾನು ಸತ್ಯದ ಪರವಾಗಿ ಮಾತಾಡೋದು, ನಾನು ಯಾವಾಗಲೂ ಅನ್ಯಾಯದ ವಿರುದ್ಧನೇ ಹೋರಾಡೋದು. ಆದರೆ ಗೌಡ ಡಾಕ್ಟ್ರ್ ಹತ್ರ ಇದು ನಡೀತಾ ಇಲ್ಲ. ಇದು ಸಾರ್ವಜನಿಕವಾಗಿ ಈ ಹಾಸ್ಪಿಟ್ಲ್ ಉಳಿಬೇಕು ಅಂದರೆ ಗೌಡ ಡಾಕ್ಟ್ರ್ ಇಲ್ಲೇ ಇರಬೇಕು. ಇಲ್ಲ ಅಂದರೆ ಮುಂದೆ ನಾವು ಉಗ್ರವಾಗಿ ಹೋರಾಟ ಮಾಡೋದಂತೂ ಖಂಡಿತ.
ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನದ ಅಂಗವಾಗಿ ಕೊರಟಗೆರೆ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ಬೃಹತ್ ಜಾಗೃತಿ ಮೆರವಣಿಗೆ ನಡೆಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು.
ವಿಶ್ವ ಮಾದಕ ದ್ರವ್ಯಗಳ ವಿರೋಧಿ ದಿನದ ಅಂಗವಾಗಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಿಂದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ವರೆಗೆ ಮೆರವಣಿಗೆ ಮೂಲಕ ಮಾದಕ ವಸ್ತುಗಳ ಸೇವನೆಯ ವಿರುದ್ಧವಾಗಿ ಘೋಷಣೆ ಕೂಗುತ್ತಾ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ತಾಲೂಕು ದಂಡಾಧಿಕಾರಿ, ಪೊಲೀಸ್ ಅಧಿಕಾರಿಗಳು, ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು. 58% ರಿಂದ 60% ಮಂದಿ ಯುವಕರಿರುವ ಕಾರಣ ಯುವ ಭಾರತ ಎನ್ನುತ್ತಾರೆ. ಭಾರತ ವಿಶ್ವದಲ್ಲಿಯೇ ಯುವ ಬಲಿಷ್ಠ ಸದೃಢ ರಾಷ್ಟ್ರ ಎಂದು ಗುರುತಿಸಿಕೊಂಡಿದೆ. ಮಾದಕ ದ್ರವ್ಯಗಳಾಗಲಿ ಮಾದಕ ವಸ್ತುಗಳಾಗಲಿ ಸೇವನೆಯಿಂದ ದೇಶದಲ್ಲಿ ಪ್ರತಿನಿತ್ಯ ಅರ್ಧಕ್ಕೂ ಹೆಚ್ಚು ಜನರು ಸಾಯುತ್ತಿದ್ದಾರೆ. ಮಾದಕ ವಸ್ತುಗಳ ಸೇವನೆಯಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಜಾಗೃತಿಯಿಂದ ಜಾಗೃತರಾಗಲು ತಹಶೀಲ್ದಾರ್ ಮಂಜುನಾಥ್ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕೊರಟಗೆರೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್, ಪೊಲೀಸ್ ಸಿಬ್ಬಂದಿಗಳು, ಸ್ಕೌಟ್ ಅಂಡ್ ಗೈಡ್ಸ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಕೇಳಿಸ್ತಾ ಇದೆಯಾ?
ಸ್ವಲ್ಪ ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ,
ಭಾರತ ಪ್ರಪಂಚದಲ್ಲಿನೇ ಏನಕ್ಕೋಸ್ಕರ ಗುರ್ತ್ಕೊಂಡಿದೆ?
ಬಾ ಹಿಂದೆ.
ವಿಶ್ವದಲ್ಲಿನೇ ಅತ್ಯಂತ ಯುವ, ಬಲಿಷ್ಠ ಹಾಗೂ ಸದೃಢ ದೇಶ ಅಂತೇಳಿ ಗುರ್ತ್ಕೊಂಡಿದೆ. ಏನಕ್ಕೆ? ಯಾವ ಕಾರಣಕ್ಕೆ ಭಾರತವನ್ನ ಯುವ ರಾಷ್ಟ್ರ ಅಂತ ಕರೀತಾರೆ? ಯಾರು ಹೇಳ್ತೀರಾ? ಎಸ್, 100% ಕರೆಕ್ಟ್. 58% ರಿಂದ 60% ನೀವೆಲ್ಲರೂ ಇದ್ದೀರಲ್ಲ ಯುವಕರು, ನಿಮ್ಮಿಂದ ನಮ್ಮ ದೇಶ ಯುವ ಭಾರತ ಅಂತೇಳಿ ಪ್ರಪಂಚದಲ್ಲಿನೇ ಗುರುತಿಸ್ಕೊಳ್ತಾ ಇದೆ. ನಮ್ಮ ದೇಶದ ಶಕ್ತಿಯನ್ನ, ನಮ್ಮ ದೇಶದ ಒಂದು ಬಲಿಷ್ಠ ಬುನಾದಿಯನ್ನ ಒಡೆದಾಕ್ಬೇಕಂತೇಳಿ ದೇಶ ವಿದೇಶಗಳು ಮತ್ತೆ ದೇಶದಲ್ಲಿರ್ತಕ್ಕಂಥ ಆಂತರಿಕ ದುಶ್ಶಕ್ತಿಗಳು ನಮ್ಮನ್ನೆಲ್ಲ ನಮ್ಮ ಶಕ್ತಿಯನ್ನ ಕುಗ್ಸೋದಕ್ಕೆ ಇತ್ತೀಚೆಗೆ ಒಂದು ಕಳೆದ 1ರಿಂದ 1.5 2 ದಶಕದಲ್ಲಿ ನಮ್ಮ ದೇಶದ ಆರ್ಥಿಕತೆ, ಸಾಮಾಜಿಕತೆ ಹಾಗೂ ಶಿಕ್ಷಣ ಗುಣಮಟ್ಟವನ್ನ ಅಧೋಗತಿಗೆ ತಳ್ಳೋದಕ್ಕೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಪರಿಚಯಿಸಿದಂಥ ಒಂದು ಕೆಟ್ಟ ವಸ್ತುವೇ ಇದು ಮಾದಕ ವಸ್ತು. ಹೌದಾ? ತಾವೆಲ್ಲರೂ ಒಪ್ತೀರಾ? ಇವತ್ತು ತಾವೆಲ್ಲರೂ ಏನಂತ ಪ್ರಮಾಣ ಪ್ರತಿಜ್ಞೆ ಮಾಡಿದೀರಾ? ಹೌದು, ಇವತ್ತು WHO ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ ಜೂನ್ 26ರಂದು ವಿಶ್ವ ಮಾದಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಮಾಡೋದಕ್ಕೋಸ್ಕರ ವಿಶ್ವ ಮಾದಕ ದ್ರವ್ಯ ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇದೆ. ಪ್ರತಿ ಸೆಕೆಂಡಿಗೆ 10 ಜನ ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ಗೊತ್ತೋ ಗೊತ್ತಿಂದೋ ಈ ಪಕ್ಕದವ್ರು ಯಾರೋ ಹಿಡ್ಕೊಂಡ್ ಬರ್ತಾರೆ, ಹಿಡ್ಕೊಂಬಂದು ಇದು ತಗೋ ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳಿ ಕೊಡ್ತಾರೆ. ನಿಮಗೆ ಒಲ್ಲದ ಮನಸ್ಸಿನಿಂದ ಪರಿಚಯ ಮಾಡ್ತಾರೆ.
ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ದೊಡ್ಡ ಬಾಣಗೆರೆಯ ಗ್ರಾಮದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವದ 48ನೇ ದಿನದ ವಿಶೇಷ ಪೂಜೆ ನೆರವೇರಿತು.
ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ದೊಡ್ಡ ಬಾಣಗೆರೆ ಗ್ರಾಮದಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ನೂತನ ದೇವಸ್ಥಾನ ಪ್ರತಿಷ್ಠಾಪನಾ ಮಹೋತ್ಸವದ 48ನೇ ದಿನದ ವಿಶೇಷ ಪೂಜೆ ನೆರವೇರಿತು.
48 ದಿನದ ಪ್ರತಿಷ್ಠಾಪನೆ ಇದನ್ನ ಕಾರ್ಯಕ್ರಮವನ್ನು ಇವತ್ತು ಎಲ್ಲ ಊರಿನ ಜನ ಭಕ್ತಿಯಿಂದ ನಿರ್ವಹಿಸಿ ಮಂಡಲ ಪೂಜೆಯನ್ನು ಮುಕ್ತಾಯ ಮಾಡಿರ್ತಾರೆ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ದೊಡ್ಡಬಾಣಗೆರೆ ಗ್ರಾಮದ ಶ್ರೀ ವೀರಾಂಜನೇಯ ದೇವಸ್ಥಾನ ಉದ್ಘಾಟನೆ ಆಗಿ ಇವತ್ತು 47 ದಿವಸದ ಮಂಡಲ ಪೂಜೆ ನಡೀತಾ ಇತ್ತು. ಈ ಮಂಡಲ ಪೂಜೆಯಲ್ಲಿ ಕೊನೆ ದಿವಸ ಆಗಿರೋದ್ರಿಂದ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮ ಇಲ್ಲಿ ನೆರವೇರಿಸಿ ಎಲ್ಲ ಸದ್ಭಕ್ತರು, ಎಲ್ಲ ಆಸ್ತಿಕ ನಾಸ್ತಿಕ ಎಲ್ಲರಿಗೂ ಸಮೇತ ಒಂದು ಭಗವಂತ ಒಳ್ಳೆ ಆಶೀರ್ವಾದ ಮಾಡಿ ಈ ಊರಿಗೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗ್ಲಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಕೋರ್ತಾ ಇದ್ದೀವಿ.
ಒಂದೇ ದಿನ 5 ಹುಲಿಗಳು ಮೃತಪಟ್ಟ ಘಟನೆ ಹಾನೂರು ತಾಲೂಕಿನ ಮೀಣಿಯಂ ಸಮೀಪದ ಅರಣ್ಯದಲ್ಲಿ ಗುರುವಾರ ನಡೆದಿದೆ. ತಾಯಿ ಹುಲಿ ಮತ್ತು 4 ಮರಿಗಳು ಅಸು ನೀಗಿದ್ದು, ಮೇಲ್ನೋಟಕ್ಕೆ ವಿಷಪ್ರಾಶನದಿಂದ ಹಸು ನೀಗಿರುವ ಶಂಕೆ ವ್ಯಕ್ತವಾಗಿದೆ.
ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಹೂಗ್ಯಂ ವಲಯದ ಮೀನಿಯಂನಲ್ಲಿ ಗುರುವಾರ ಬೆಳಗ್ಗೆ ಅರಣ್ಯ ಸಿಬ್ಬಂದಿ ಗಸ್ತು ನಡೆಸುವಾಗ ಈ ಹುಲಿಗಳು ಅಸಹಜ ಸಾವು ಪ್ರಕರಣ ತಿಳಿದು ಬಂದಿದೆ. ಹುಲಿಗಳು ಮೃತಪಟ್ಟ ಆನತಿ ದೂರದಲ್ಲಿ ಹಸುವೊಂದರ ಕಳೇಬರ ಪತ್ತೆಯಾಗಿದ್ದು, ಹುಲಿ ಹಸುವನ್ನ ಬೇಟೆಯಾಡಿದ ಕೋಪಕ್ಕೆ ಯಾರೋ ವಿಷ ಹಾಕಿರುವ ಸಾಧ್ಯತೆ ಇದೆ ಎಂದು ಅರಣ್ಯ ಸಿಬ್ಬಂದಿ ತಿಳಿಸಿದ್ದಾರೆ. ಹುಲಿಗಳ ಸಾವು ಪ್ರಕರಣದ ಕುರಿತು ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ತ್ವರಿತ ಕ್ರಮ ಕೈಗೊಂಡಿದ್ದು, ಹುಲಿಗಳ ಅಸಹಜ ಸಾವಿನ ಕುರಿತು ತನಿಖೆಗೆ ಉನ್ನತ ಮಟ್ಟದ ತನಿಖಾ ತಂಡ ರಚಿಸಿದ್ದಾರೆ. ಪಿಸಿಸಿಎಫ್ ಬಿಪಿ ರವಿ ನೇತೃತ್ವದ ತನಿಖಾ ತಂಡ ಇದಾಗಿದ್ದು, ಎಪಿಸಿಸಿಎಫ್ ಶ್ರೀನಿವಾಸುಲು, ಚಾಮರಾಜನಗರ ಸಿಸಿಎಫ್ ಹಿರಾಲಾಲ್, ಓರ್ವ ಎನ್ಟಿಸಿಎ ಪ್ರತಿನಿಧಿ, ಮೈಸೂರು ಮೃಗಾಲಯದ ವೈದ್ಯಾಧಿಕಾರಿ ಹಾಗೂ ವನ್ಯಜೀವಿ ತಜ್ಞ ಡಾಕ್ಟರ್ ಸಂಜಯ್ ಗುಬ್ಬಿ ಈ ತನಿಖಾ ತಂಡದಲ್ಲಿದ್ದು, 14 ದಿನಗಳೊಳಗೆ ಸಂಪೂರ್ಣ ವರದಿ ಕೊಡುವಂತೆ ಸಚಿವರು ಆದೇಶ ನೀಡಿದ್ದಾರೆ.
ಮಲೆ ಮಹದೇಶ್ವರ ಬೆಟ್ಟದ ಮಹದೇಶ್ವರ್ ಬಯಲಿನ ಹುಗ್ಗೆಂ ವಲಯ ಅದರ ಮೀನ್ಯಂ ಬಳಿ ಇಂದು 5 ಹುಲಿಗಳು ಮೃತಪಟ್ಟಿದ್ದು, ಇದು ಅತ್ಯಂತ ದುಃಖದ ಮತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಒಂದು ತಾಯಿ ಹುಲಿ ಮತ್ತು ಅದರ 4 ಮರಿ ಸೇರಿ 5 ಹುಲಿಗಳು ಸಾವಿಗೀಡಾಗಿರುವುದು ತಿಳಿದು ಬಹಳ ನೋವಾಗಿದೆ. ಈ ವಿಷಯ ತಿಳಿದ ಕೂಡಲೇ ನಾನು PCCF ನೇತೃತ್ವದ ಉನ್ನತ ಮಟ್ಟದ ತನಿಖೆಗೆ ಆದೇಶ ನೀಡಿರುತ್ತೇನೆ. ಪ್ರಾಥಮಿಕ ವರದಿಯಂತೆ ಎಲ್ಲ ಹುಲಿಗಳು ಅಸಹಜವಾಗಿ ಸಾವನ್ನು ಅಪ್ಪಿದ್ದಾವೆ. ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಶಿಷ್ಟಾಚಾರದ ಪ್ರಕಾರ ಮರಣೋತ್ತರ ಪರೀಕ್ಷೆ ನಡೆಸಲಾಗುವುದು. ಈ ಒಂದು ಹೃದಯ ವಿದ್ರಾವಕ ಘಟನೆ ಏನಾಗಿದೆ ಅದರಿಂದ ಅತ್ಯಂತ ಆಘಾತವಾಗಿದೆ. ಎಲ್ಲ ವನ್ಯಜೀವಿಧಾಮಗಳಲ್ಲಿ ಗಸ್ತು ಬಲಪಡಿಸುವುದು ಮತ್ತು ಜಾಗೃತ ದಳ ತಂಡಕ್ಕೆ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ದಿವಂಗತ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು ಅಳಿವಿನಂಚಿನಲ್ಲಿರುವಂಥ ಹುಲಿಗಳನ್ನು ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಪ್ರಾಜೆಕ್ಟ್ ಟೈಗರ್ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಈಗ ನಾವು ಸುಮಾರು ಹಿಂದೆ ಗಣತಿ ಮಾಡಿದಂಥ ಸಂದರ್ಭದಲ್ಲಿ 563 ಹುಲಿಗಳು ಇದ್ದಾವೆ ಅಂತೇಳಿ ಇಡೀ ದೇಶದಲ್ಲೇ ನಾವು 2ನೇ ಸ್ಥಾನದಲ್ಲಿದ್ದೇವೆ. ಇದನ್ನು ಇವತ್ತಿನ್ನೂ ಹೆಚ್ಚಿನ ರೀತಿಯಲ್ಲಿ ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಅರಣ್ಯ ಇಲಾಖೆ ಮಾಡ್ತದೆ. ಮತ್ತು ಸತ್ಯಾಸತ್ಯತೆಯನ್ನು ತಿಳಿದುಕೊಂಡು ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗ್ತದೆ ಅನ್ನುವಂಥ.
5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ ಎಂದು ಮಲೆಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವು ಕೇಸ್ಗೆ ಸಂಬಂಧಪಟ್ಟಂತೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯಿಸಿದ್ದಾರೆ.
ಈ ಸಂಬಂಧ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಅವರು, ಮಲೆಮಹದೇಶ್ವರ ವನ್ಯಜೀವಿ ಧಾಮದ ಮೀನಿಯಂ ಅರಣ್ಯದಲ್ಲಿ 5 ಹುಲಿಗಳು ಮೃತಪಟ್ಟಿರುವ ವಿಷಯ ಅತ್ಯಂತ ಆಘಾತಕಾರಿ. ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ ಇಡೀ ದೇಶದಲ್ಲಿ ತನ್ನದೇ ಆದ ಹೆಸರು ಮಾಡಿರುವ ಕರ್ನಾಟಕದಲ್ಲಿ ಇಂತಹ ಘಟನೆ ನಡೆದಿರುವುದು ರಾಜ್ಯಕ್ಕೆ ಕಳಂಕ ತಂದಿದೆ ಎಂದು ಹೇಳಿದ್ದಾರೆ.
ವಿಶ್ವಪ್ರಸಿದ್ಧ ಪುರಿ ಜಗನ್ನಾಥ ದೇಗುಲದ ರಥೋತ್ಸವ ಇಂದು ವಿಜೃಂಭಣೆಯಿಂದ ಆರಂಭವಾಗುತ್ತಿದೆ. ಹೀಗಾಗಿ ಇಡೀ ನಗರವು ಹಬ್ಬದ ವಾತಾವರಣದಲ್ಲಿದೆ. ದೇಶದ ನಾನಾ ಭಾಗಗಳಿಂದ ಜನರು ಅಲ್ಲಿ ಜಮಾಯಿಸುತ್ತಾರೆ. ಅದೇ ರೀತಿ ಗುಜರಾತ್ನಲ್ಲಿ ಪುರಿ ಜಗನ್ನಾಥ ದೇವಾಲಯದಲ್ಲೂ ರಥೋತ್ಸವ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ನಡೆದ ವಿಶೇಷ ಪೂಜೆಯಲ್ಲಿ ಅಮಿತ್ ಶಾ ಭಾಗವಹಿಸಿ ಆರತಿ ಬೆಳಗಿ ಪೂಜೆ ಸಲ್ಲಿಸಿದರು.
ವಿಶ್ವಪ್ರಸಿದ್ಧ ಪುರಿ ಜಗನ್ನಾಥ ದೇಗುಲದ ರಥೋತ್ಸವ ಇಂದು ವಿಜೃಂಭಣೆಯಿಂದ ಆರಂಭವಾಗುತ್ತಿದೆ. ಹೀಗಾಗಿ ಇಡೀ ನಗರವು ಹಬ್ಬದ ವಾತಾವರಣದಲ್ಲಿದೆ. ದೇಶದ ನಾನಾ ಭಾಗಗಳಿಂದ ಜನರು ಅಲ್ಲಿ ಜಮಾಯಿಸಿದ್ದಾರೆ. ಅದೇ ರೀತಿ ಗುಜರಾತಿನಲ್ಲಿರುವ ಪುರಿ ಜಗನ್ನಾಥ ದೇವಸ್ಥಾನದಲ್ಲೂ ರಥೋತ್ಸವ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ನಡೆದ ವಿಶೇಷ ಪೂಜೆಯಲ್ಲಿ ಅಮಿತ್ ಶಾ ಭಾಗವಹಿಸಿ ಆರತಿ ಬೆಳಗಿ ಪೂಜೆ ಸಲ್ಲಿಸಿದರು.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.